Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರರಾಶಿ ಬಗ್ಗೆನೂ ಕೂಡ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ ಮಿರರ್ ಫೋಕಸ್ 33 ಸೆಕೆಂಡ್ಸ್ ತಂತ್ರ. ಏನಿದು ಮಿರರ್ ಫೋಕಸ್ ಅಂದರೆ ಸ್ನೇಹಿತರೆ, ನೀವು ಕನ್ನಡಿಯನ್ನು ನೋಡಿಕೊಂಡು ನೀವು ಇಷ್ಟದ ವ್ಯಕ್ತಿಗಳಿಗೆ, ನೀವು ಪ್ರೀತಿಸುವಂಥ ವ್ಯಕ್ತಿಗಳಿಗೆ ಎನರ್ಜಿಯನ್ನು ನೀವು ಕಳಿಸ್ಬೋದು. ಅವರು ಎಷ್ಟೇ ದೂರದಲ್ಲಿದ್ದರೂ ಅವರು ನಿಮಗೆ ಫೋನ್, ಮೆಸೇಜ್ ಏನಾದರೂ ಸರಿ ಮಾಡ್ತಾರೆ. ಸ್ನೇಹಿತರೆ, ಮಿರರ್ ಮ್ಯಾನಿಫೆಸ್ಟು ತುಂಬಾ ಪವರ್ಫುಲ್ ಇರುತ್ತೆ. ನೀವು ಮಾಡಿರೋರಾಗಿದ್ದರೆ ನಿಮಗೆ ಅನುಭವ ಗೊತ್ತಾಗಿರುತ್ತೆ. ಇಲ್ಲ ಅಂದರೆ ಒಂದ್ಸಲ ಪ್ರಯತ್ನ ಅಂತೂ ಮಾಡಿ, ಆಯಿತಾ? ನಾನು ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಮಿರರ್ ಮ್ಯಾನಿಫೆಸ್ಟ್ ಬಗ್ಗೆ, ಸರಿನಾ? ನಾನು ಆ ವಿಡಿಯೋ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಹೋಗಿ ನೋಡಿ, ಸರಿನಾ? ಸ್ನೇಹಿತರೆ, ಮಿರರ್ ಮ್ಯಾನಿಫೆಸ್ಟ್ನಲ್ಲಿ ಮಿರರ್ ಫೋಕಸ್ನಿಂದ ನೀವು ನಿಮ್ಮ ಜೀವನದಲ್ಲಿ ನೀವು ಆಸೆ ಪಡುವಂಥ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಮತ್ತೆ ಮಾತಾಡಬೇಕು. ಅವ್ರು ಎಷ್ಟೇ ದೂರ ಆಗಿರ್ತಾರೆ, ಎಷ್ಟೋ ಬೇಜಾರು ಮಾಡ್ಕೊಂಡಿರ್ತಾರೆ, ನೀವು ಅವ್ರನ್ನ ತುಂಬಾ ಡಿಸ್ಟೆನ್ಸಲ್ಲಿ, ಆಲ್ರೆಡಿ ಡಿಸ್ಟೆನ್ಸಲ್ಲಿ ಇದ್ದರೆ ನೀವು ಅವ್ರ ಜೊತೆ ಮಾತಾಡ್ಬೋದು. ಸ್ನೇಹಿತರೆ, ಟೆಕ್ನಿಕ್ನ ಯೂಸಸ್ ಏನು ಅಂತಂದರೆ, ಉಪಯೋಗಗಳು ಏನು ಅಂತಂದರೆ, ನೀವು ಈಗ ಹೇಳ್ದಂಗೆ ಇಷ್ಟಪಡೋ ವ್ಯಕ್ತಿಗಳು ನಿಮಗೆ ಫೋನ್ ಮಾಡೋ ಹಾಗೆ ಮಾಡ್ಬೋದು, ಮೆಸೇಜ್ ಮಾಡೋ ಹಾಗೆ ಮಾಡ್ಬೋದು, ಆಯಿತಾ? ಜೊತೆಗೆ ನೀವು ಹಳೆಯ ಪ್ರೀತಿ, ಎಷ್ಟೋ ವರ್ಷದಿಂದ ದೂರ ಆಗಿರ್ತೀರಾ, ನಿಮಗೆ ಮದುವೆ ಆಗಿರುತ್ತೆ ಅಲ್ಲ, ಅವ್ರಿಗೂ ಮದುವೆ ಆಗಿರುತ್ತೆ, ಎಷ್ಟೋ ವರ್ಷದಿಂದ ನೀವು ದೂರ ಆಗಿರ್ತೀರಾ, ಅವ್ರ ಜೊತೆಲಿ ನೀವು ಮತ್ತೆ ಮಾತಾಡಬೇಕು ಅಂತಂದರೆ ಈ ಟೆಕ್ನಿಕನ್ನು ನೀವು ಬಳಸ್ಬೋದು, ಸರಿನಾ? ಜೊತೆಗೆ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಆಗಿರುವಂಥ ವ್ಯಕ್ತಿಗಳು ಮತ್ತೆ ಮಾತಾಡಬೇಕು ಅಂತಂದರೆ ಈ ಟೆಕ್ನಿಕನ್ನು ನೀವು ಬಳಸ್ಬೋದು. ಸ್ನೇಹಿತರೆ, ಜೊತೆಗೆ ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ಗ್ರಾಹಕರ ಜೊತೆಲಿ, ಬಾಸ್ಗಳ ಜೊತೆಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂತಿದ್ರೆ ಈ ಟೆಕ್ನಿಕನ್ನು ನೀವು ಬಳಸ್ಬೋದು. ಜೊತೆಗೆ ನೀವು ಇನ್ಸ್ಟೆಂಟಾಗಿ ಯಾರ್ದಾರು ಮೆಸೇಜ್ ಬರಲೇಬೇಕು, ಕಾಲ್ ಬರಲೇಬೇಕು ಅಂತ ನೀವು ಡಿಸೈಡ್ ಮಾಡಿದ್ರೆ ಆ ವ್ಯಕ್ತಿ ನಿಮಗೆ ಕಾಲ್ ಮಾಡೋ ಹಾಗೆ ನೀವು ಮಾಡ್ಬೋದು, ಇನ್ಸ್ಟೆಂಟಾಗಿ, ಇಮಿಡಿಯೇಟಾಗಿ, ಸರಿನಾ? ಸ್ನೇಹಿತರೆ, ಇದ್ರ ಜೊತೆಗೆ ನಿಮ್ಮ ಮನಸ್ಸಿನ ಶಕ್ತಿಯನ್ನು ಇದು ಜಾಸ್ತಿ ಮಾಡುತ್ತೆ, ಆಕರ್ಷಣಾ ಶಕ್ತಿಯನ್ನು ಇದು ಜಾಸ್ತಿ ಮಾಡುತ್ತೆ. ನಿಮ್ಮಲ್ಲಿರುವಂಥ ವಿಜುವಲೈಸೇಷನ್ ಪವರ್, ನಿಮ್ಮಲ್ಲಿರುವಂಥ manifestation ಪವರನ್ನು ಇದು ಜಾಸ್ತಿ ಮಾಡುತ್ತೆ. ನಿಮ್ಮಲ್ಲಿ ಇನ್ನೂ ಹೆಚ್ಚಿನ ಪವರಿಂದ ನೀವು ಇಮಿಡಿಯೇಟಾಗಿ ಏನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡುವಂಥ ಪವರು ನಿಮಗೆ ಬರುತ್ತೆ, ಸರಿನಾ? ಸ್ನೇಹಿತರೆ, ಇದು ತುಂಬ ಪವರ್ಫುಲ್ ತಂತ್ರ, ತುಂಬ ಪವರ್ಫುಲ್ ತಂತ್ರ. ಸ್ನೇಹಿತರೆ, ಮಿಸ್ ಮಾಡ್ಕೊಳ್ಬೇಡಿ. ಸ್ನೇಹಿತರೆ, ನಿಮಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಮಿಸ್ ಮಾಡಬೇಡಿ, ಸರಿನಾ? ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇದನ್ನು ಯಾವ ದಿನ ಮಾಡಬೇಕು? ಇದನ್ನು ನೀವು ಸೋಮವಾರ, ಶುಕ್ರವಾರ, ಮಂಗಳವಾರ, ಗುರುವಾರ, ಹುಣ್ಣಿಮೆಯ ದಿನದಂದು ನೀವು ಮಾಡ್ಬೋದು. ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 4ರಿಂದ 6 ಗಂಟೆವರೆಗೆ ರಾತ್ರಿ 7ರಿಂದ 10 ಗಂಟೆವರೆಗೆ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ಈ ಮಿರರ್ ಫೋಕಸ್ ಟೆಕ್ನಿಕ್ಗೆ ಏನೇನು ಬೇಕು? ಇದಕ್ಕೆ ಒಂದು ಚಿಕ್ಕ ಕನ್ನಡಿಯನ್ನು ತಗೊಳ್ಳಿ. ನಿಮ್ಮ ಮುಖ ನೀಟಾಗಿ ಕಾಣಿಸ್ಬೇಕು. ಜೊತೆಗೆ ಆ ವ್ಯಕ್ತಿಯ ಫೋಟೋ ಇದ್ದರೆ ಸರಿನಾ, ಇಲ್ಲ ಅಂದರೆ ಅವರ ಹೆಸರು ಬರೆದಿರೋ ಪೇಪರ್ ಅದು ಇಲ್ವಾ, ಅವರ ನೆನಪನ್ನು, ಅವರ ಮುಖವನ್ನು ನೀವು ಕಲ್ಪನೆ ಮಾಡ್ಕೋಬೇಕು ಅಷ್ಟೇ. ಜೊತೆಗೆ 33 ಸೆಕೆಂಡ್ನಲ್ಲಿರುವಂಥ ಮೊಬೈಲ್ನ ಟೈಮರ್ ಆಯಿತಾ. ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕು. ಒಂದು ಶಾಂತ ಜಾಗದಲ್ಲಿ ಕೂತ್ಕೋಬೇಕು. ಫಸ್ಟ್ ಏನು ಮಾಡ್ತೀರಾ, ನೀವು ನಿಮ್ಮ ಮುಖವನ್ನು ಕ್ಲೀನಾಗಿ ತೊಳ್ಕೊಂಡು ಬನ್ನಿ. ಮುಖವನ್ನು ಶುದ್ಧವಾಗಿ ತೊಳ್ಕೊಂಡು ಬನ್ನಿ. ಕನ್ನಡಿಯನ್ನು ಇಟ್ಕೊಳ್ಳಿ. ಕನ್ನಡಿಯ ಮುಂದೆ ಕೂತ್ಕೊಂಡು ನೀವು ನಿಮ್ಮ ಮುಖವನ್ನು ನೋಡ್ತಾ ಇರಬೇಕು. ನೀವು ದೀರ್ಘವಾದ ಉಸಿರಾಟವನ್ನು ತಗೊಳ್ಳಿ. 3 ಸಲ ಅಂತ ದೀರ್ಘವಾದ ಉಸಿರಾಟವನ್ನು 3 ಸಲ ತಗೊಂಡು ಬಿಡಿ, ಆಯಿತಾ. ಅದಾದಮೇಲೆ ಏನು ಮಾಡಬೇಕು, ನಿಮ್ಮ ಮುಖವನ್ನು ನೀವು ಕನ್ನಡಿಯಲ್ಲಿ ನೋಡ್ತೀರಾ. ನೋಡ್ತಾ ಏನು ಮಾಡ್ತೀರಾ, ನಿಮ್ಮ ಕಣ್ಣುಗಳನ್ನು ನೀವು ಕನ್ನಡಿಯಲ್ಲಿ ನೀಟಾಗಿ ನೋಡ್ತೀರಾ. ನಿಮ್ಮ ಕಣ್ಣುಗಳಲ್ಲಿ ಆ ವ್ಯಕ್ತಿಯ ಮುಖ, ಆ ವ್ಯಕ್ತಿಯ ಕಣ್ಣು, ಅವರನ್ನು ನೀವು ಅಬ್ಸರ್ವ್ ಮಾಡ್ತೀರಾ, ಆಯಿತಾ. ಕಲ್ಪನೆ ಮಾಡ್ಕೊಳ್ಳಿ, ಅವರ ಮುಖವನ್ನು ನೀವು ನಿಮ್ಮ ಕಣ್ಣಲ್ಲಿ ನೋಡ್ಕೋಬೇಕು. ಸ್ನೇಹಿತರೆ, ನೀವು ನಿಮ್ಮ ಮುಖವನ್ನು ನೋಡಿಕೊಂಡು ನಿಮ್ಮ ಮುಖದಲ್ಲಿ, ನಿಮ್ಮ ಕಣ್ಣುಗಳಲ್ಲಿ ಆ ವ್ಯಕ್ತಿಯನ್ನು ನೀವು ಕಲ್ಪನೆ ಮಾಡಿಕೊಂಡು ನೀವು ನಾನು ಹೇಳ್ಕೊಡುವಂಥ ಈ ಮಾತನ್ನು ನೀವು ಹೇಳಬೇಕು. 33 ಸೆಕೆಂಡ್ಗಳಲ್ಲಿ ಅವರ ಹೆಸರನ್ನು ನೀವು ಸ್ಪಷ್ಟವಾಗಿ ಹೇಳಿ, ಸರಿನಾ. ಆ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು, ನೀನು ಈಗಲೇ ನನಗೆ ಕಾಲ್ ಮಾಡಬೇಕು, ನೀನು ಈಗಲೇ ನನಗೆ ಮೆಸೇಜ್ ಮಾಡಬೇಕು, ನೀನು ಈಗಲೇ ನನ್ನ ಹತ್ರ ಮಾತಾಡಬೇಕು ಅಂತ ನೀವು ಹೇಳಬೇಕು. ಅದ್ರ ಜೊತೆಗೆ ನಾನು ಒಂದು ಪುಟ್ಟ ಮಂತ್ರವನ್ನು ಕೊಡ್ತೀನಿ, ಅದನ್ನು ಕೂಡ ನೀವು ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ಮಾತನ್ನು ಹೇಳಿಬಿಟ್ಟು ನೀವು ಈ ಮಂತ್ರವನ್ನು ಹೇಳಿ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಕ್ಲೀಂ ಹ್ರೀಂ ಕಾಲ್ ವಶಂ ಕುರು ಕುರು ಸ್ವಾಹ. ಆ ವ್ಯಕ್ತಿ ನಿಮಗೆ ಕಾಲ್ ಮಾಡಬೇಕು, ಆ ವ್ಯಕ್ತಿ ನಿಮಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅಂತೇಳಿ ಪ್ರತಿ ಸಲ ಅವರ ಹೆಸರನ್ನು ಹೇಳಿ, ಈ ಮಾತನ್ನು ಹೇಳಿ, ಈ ಮಂತ್ರವನ್ನು ಹೇಳಿ. ಎಷ್ಟು ಸಲ ಆಗುತ್ತೆ ಅಷ್ಟು ಸಲನೂ ಹೇಳಿ. 33 ಸೆಕೆಂಡ್ಗಳ ಕಾಲ ನೀವು ಅದನ್ನು ಹೇಳ್ತಾ ಇರಬೇಕಾಗತ್ತೆ. ನೀವು ನಿಮ್ಮ ಮುಖವನ್ನು ನೋಡಿಕೊಂಡು ಆ ವ್ಯಕ್ತಿಯನ್ನು ಕಲ್ಪನೆ ಮಾಡಿಕೊಂಡು ನೀವು ಹೇಳಬೇಕಾಗತ್ತೆ. ಜೊತೆಗೆ ಅವರು ನಿಮಗೆ ಫೋನ್ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಿಮ್ಮ ಮೆಸೇಜ್ಗೆ ಮೆಸೇಜು ಫೋನು ಬರ್ತಾ ಇದೆ ಅಂತ ನೀವು ಕಲ್ಪನೆ ಮಾಡ್ಕೋಬೇಕು, ಸರಿನಾ. 33 ಸೆಕೆಂಡ್ಗಳ ಕಾಲ ನೀವು ದೀರ್ಘವಾಗಿ ಒಂದೇ ಉಸಿರಿನಲ್ಲಿ ನೀವು ಹೇಳೋಕ್ಕೆ ಪ್ರಯತ್ನ ಮಾಡಿ. ಪಟ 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 ಅಂತ ಹೇಳೋಕ್ಕೆ ಟ್ರೈ ಮಾಡಿ, ಸರಿನಾ. 33 ಸೆಕೆಂಡು ನೀವು ನಂಬಿಕೆಯಿಂದ, ಶ್ರದ್ಧೆಯಿಂದ ಈ ಮಾತನ್ನು ಹೇಳಿದ್ಮೇಲೆ, ಈ ಮಂತ್ರವನ್ನು ಹೇಳಿದ್ಮೇಲೆ ನೀವು ಮಿರರ್ಗೆ thank you ಹೇಳಬೇಕು. ಅವ್ರು ನನಗೆ ಫೋನ್ ಮಾಡಿದ್ದಾರೆ, thank you mirror, ಅವ್ರು ಮೆಸೇಜ್ ಮಾಡಿದ್ದಾರೆ, thank you mirror ಅಂತೇಳಿ ಮಿರರ್ಗೆ ನೀವು thanks ಹೇಳಬೇಕು. ಅದಾದಮೇಲೆ ನೀವು ಫೋನ್ ಬರುತ್ತೆ ಅನ್ನೋ ನಂಬಿಕೆಯಿಂದ ನೀವು ಆರಾಮಾಗಿರಿ, ಆಯಿತಾ. ಇಷ್ಟನ್ನು ನೀವು ಮಾಡಿ, ಆಯಿತಾ. ಇದನ್ನು ಎಷ್ಟು ದಿನ ಮಾಡಬೇಕು ಸ್ನೇಹಿತರೆ? ನೀವು ಬಲವಾಗಿ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಮಾಡಿದ್ರೆ ಒಂದೇ ದಿನ ಸಾಕು. 24 ಗಂಟೆ ಒಳಗಡೆ ನಿಮಗೆ ಅವರು ಫೋನು, ಮೆಸೇಜು ಏನಾದರೂ ಸರಿ ಮಾಡೇ ಮಾಡ್ತಾರೆ. ಆಗಲಿಲ್ಲ ಅಂತಂದರೆ, ಬೈ ಚಾನ್ಸ್ ನಿಮಗೆ ಸರಿಯಾಗಿ ಫೋಕಸ್ ಮಾಡಿ ಮಾಡೋಕ್ಕಾಗಲಿಲ್ಲ ಅಂದರೆ 2 ದಿನ ಅಥವಾ 3 ದಿನ ನೀವು ಇದನ್ನು ಮಾಡಬೇಕು, ಆಯಿತಾ. 3 ದಿನದ ಮೇಲೆ ಮಾಡೋಕ್ಕೆ ಹೋಗಬೇಡಿ. ಮತ್ತೆ ಬೇಕು ಅಂತಂದರೆ ನೀವು ಮತ್ತೆ 3 ದಿನ ಮಾಡ್ಬೋದು, ಆಯಿತಾ. ಒಂದು ದಿನದಲ್ಲಿ ರಿಸಲ್ಟ್ ಬರಲಿಲ್ಲ ಅಂದರೆ ಮತ್ತೆ ನೀವು 3 ದಿನ ಮಾಡಿ, ಸರಿನಾ. ಸ್ನೇಹಿತರೆ, ಇದಕ್ಕೆ ನೀವು 100% ನಂಬಿಕೆ ಇಟ್ಕೊಂಡು ಮಾಡಬೇಕು, ಆಯಿತಾ? ಇವ್ರು ಹೇಳಿದ್ದಾರೆ ಟ್ರೈ ಮಾಡೋಣ ಅಂತೇಳಿ ಮಾಡೋಕ್ಕೋಗ್ಬೇಡಿ. ನಿಮಗೆ ನಂಬಿಕೆ ಇದ್ದರೆ ಮಾತ್ರನೇ ಮಾಡಿ, ಸರಿನಾ? 100% ನಂಬಿಕೆ ಇಟ್ಕೊಂಡು ಮಾಡಿ. ನಾನ್ ವೆಜ್ ತಿಂದರೂ ಪರವಾಗಿಲ್ಲ, ಸರಿನಾ? ನಾನ್ ವೆಜ್ ತಿಂದರೂ ನೀವು ನಂಬಿಕೆಯಿಂದ ಮಾಡಬೇಕು. ನಿಮ್ಮ ಮನಸ್ಸಿನ ಭಾವನೆಗಳು ಶುದ್ಧವಾಗಿರಬೇಕು, ಆಯಿತಾ? ನೀವು ನಂಬಿಕೆಯಿಂದ ಮಾಡಿ. ಜೊತೆಗೆ ನೀವು ಬಲವಂತದ ಪ್ರಯೋಗ ಮಾಡೋಕ್ಕೋಗ್ಬೇಡಿ, ಪ್ರೀತಿಯಿಂದ ಶುದ್ಧ ಮನಸ್ಸಿನಿಂದ ಮಾಡಿ, ಆಯಿತಾ? ಇಷ್ಟನ್ನ ನೀವು ನೆನ್ಪಿಟ್ಕೊಂಡು ಮಾಡಿ. ಸರಿ, ಕಷ್ಟಪಟ್ಟು ಮಾಡೋದ್ರಿಂದ, ತುಂಬ ನಂಬಿಕೆ ಶ್ರದ್ಧೆಯಿಂದ ಮಾಡೋದ್ರಿಂದ ಬರುತ್ತೆ. ಅರ್ಧ ಗಂಟೆ ಅಥವಾ 24 ಗಂಟೆ ಒಳಗಡೆ ಫೋನ್ ಬರುತ್ತೆ. ಬೈ ಚಾನ್ಸ್ ಬರಲಿಲ್ಲ ಅಂದರೆ ಹೇಳೋದ್ನಲ್ಲ, 3 ದಿನ ಮಾಡಿ, ಸರಿನಾ? ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮ್ಗೇನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಸರಿನಾ? ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಮಾಡಿ. ನೀವು ಪದೇ ಪದೇ ಫೋನ್ ಮಾಡ್ತಿದ್ದೀರಾ, ನನಗೆ ಫೋನ್ ಬರಲ್ಲ, ಸರಿನಾ? ಸ್ಟ್ರೇಂಜರ್ಸ್ ಕಾಲು ಬ್ಲಾಕಲ್ಲಿರುತ್ತೆ, ನನಗೆ ಯಾವ ಫೋನು ಬರಲ್ಲ, ಅರ್ಥ ಮಾಡ್ಕೊಳ್ಳಿ, ಸರಿನಾ? ಇದೇ ಥರದ ವಿಶೇಷ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys, bye, love you all.